Hi friends, welcome back to my channel Ashwini Naveen Kannada vlogs. ಇವತ್ತು ಬಂದು ನಮ್ಮ ಅತ್ತೆನ ಸ್ವಲ್ಪ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕಿತ್ತು. ಕಣ್ಣು ಹಾಸ್ಪಿಟಲ್ಗೆ, ನಾರಾಯಣ ನೇತ್ರಾಲಯ ಇದೆಯಲ್ವಾ, ಅಲ್ಲಿಗೆ. ಲಾಸ್ಟ್ ಟೈಮ್ ಕೂಡ ಹೋಗಿದ್ದು. ಅವ್ರಿಗೆ ಕಣ್ಣೇನೋ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು, ಡಸ್ಟಿಗೆ ಅಲರ್ಜಿ ಥರ ಆಗಿತ್ತು. ಲಾಸ್ಟ್ ಟೈಮ್ ತೋರಿಸ್ಕೊಂಬಂದಾಗ ಇವತ್ತು ಬರಬೇಕು ಅಂತ ಅಂದ್ಬಿಟ್ಟು 1 ಮಂತ್ ಬಿಟ್ಬಿಟ್ಟು ಡೇಟ್ ಕೊಟ್ಟಿದ್ರು. ಸರಿ ಅಂತೇಳಿ ನಾನು ಮತ್ತು ಪಾಪು, ನಮ್ಮ ಅತ್ತೆ ಮೂರು ಜನ ಹೋಗ್ತಾ ಇದ್ದೀವಿ. ನವೀನ್ ಬರ್ತಾ ಇಲ್ಲ. ನವೀನ್ ಮಾಚೋಳ್ಳಿ ಗೇಟ್ ತನಕನೂ ಡ್ರಾಪ್ ಮಾಡಿದ್ರು. ಇಲ್ಲಿಂದ ಕ್ಯಾಬ್ ಕೂಡ ಬುಕ್ ಮಾಡಿಕೊಟ್ರು. ನನಗೂ ನಮ್ಮ ಅತ್ತೆಗೂ ಬಸ್ಸಲ್ಲೆಲ್ಲ ಇಳಿದು ಹೋಗೋದು ಹಿಂಸೆ ಆಗುತ್ತೆ, ರಿಷಿ ಬೇರೆ ಬಂದ ಅಲ್ವಾ ಅಂತೇಳಿ. ಈಗ ನೋಡ್ತಾ ಇರ್ಬೋದು, ನಾವು ಮೂರು ಜನ ಹೋಗ್ತಾ ಇದ್ದೀವಿ. ರಿಷಿ ಬಂದು ಆನ್ಲೈನಲ್ಲಿ ಜಾಮೆಟ್ರಿ ಬಾಕ್ಸ್ನ ಬುಕ್ ಮಾಡಿದ್ದ. ಅದು ಕೂಡ ಇಲ್ಲೇ ಬಂದಿತ್ತು ಜಾಮೆಟ್ರಿ ಬಾಕ್ಸು. ಹಾಗಾಗಿ ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಅದನ್ನು ಹಂಗೆ ಓಪನ್ ಮಾಡಿ ನೋಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು, ತೋರಿಸ್ತಿದ್ದ ಅದರಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು. ಎಷ್ಟೊಂದು ಇದ್ರೂ ಅವ್ನು ಅದು ಇದು ಬೇಕು ಅಂತ ಕೇಳಿ ಬುಕ್ ಮಾಡ್ಕೊತಾ ಇರ್ತಾನೆ. ಇವಾಗ ಕ್ಯಾಬಲ್ಲಿ ಬಂದು ಇಳ್ದೋ ಇಲ್ಲಿ ನಾರಾಯಣ ನೇತ್ರಾಲಯ ಹತ್ರನೇ. ಇಲ್ಲಿ ಹಂಗೇನೆ ಒಂದು ಮಾರ್ಟ್ ಮುಂದೆ ಪಾನಿಪುರಿ, ಗೋಲ್ಗೊಪ್ಪ, ಜ್ಯೂಸು, ಐಸ್ ಕ್ರೀಮ್ಸ್ ಎಲ್ಲನೂ ಇತ್ತು. ರಿಷಿ ಕ್ಯಾಬ್ ಇಳ್ದಿದ್ದೆ ತಡ, ನನಗೆ ತಿಂಡಿ ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ಕೊಂಡು ಬಂದ. ಪಾನಿಪುರಿ ತಿಂತೀನಿ ಅಂದ್ಬಿಟ್ಟು ತಿಂದ, ಜೊತೆಗೆ ಐಸ್ ಕ್ರೀಮ್ ಕೂಡ ಕೊಡಿಸ್ಕೊಂಡ. ಏನು ಕೊಡಿಸಿಲ್ಲ ಅಂದರೆ ಇನ್ನು ಆಸ್ಪತ್ರೆಯಲ್ಲಿ ಸುಮ್ಮನೆ ಏನಾದರೂ ತೀಟೆ ಮಾಡ್ತಾ ಇರ್ತಾನೆ, ಸುಮ್ಮನೆ ಇರಲ್ಲ. ಹಂಗಾಗಿ ಸರಿ ಅಂತೇಳಿ ಕೊಡಿಸ್ತೋ. ತಿನ್ಕೊಂಡು ಆದಮೇಲೆ ಇವಾಗ ಹಾಸ್ಪಿಟಲ್ ಒಳಗಡೆ ಎಂಟರ್ ಆಗ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಕ್ರಿಸ್ಮಸ್ ಎಲ್ಲ ಇದ್ದಿದ್ದರಿಂದ ಕ್ರಿಸ್ಮಸ್ ಎಲ್ಲ ಇನ್ನೂ ತೆಗ್ದಿರಲಿಲ್ಲ, ಅದೆಲ್ಲ ಹಾಗೆ ಡೆಕೋರೇಷನ್ ಎಲ್ಲ ಹಾಗೆ ಇತ್ತು. ಇವಾಗ ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು ಅಂತಂದರು, ಹಂಗಾಗಿ ಕುತ್ಕೊಂಡಿದ್ದೀವಿ. ಆಮೇಲೆ ನೆಕ್ಸ್ಟ್ ನಮ್ಮನ್ನು ಕರೆದ್ರು. ನಮ್ಮ ಅತ್ತೆದು ಕಣ್ಣಂದೆಲ್ಲನೂ ತೋರಿಸಾಯಿತು. ತೋರಿಸ್ಬಿಟ್ಟು ಇವಾಗ ನೆಕ್ಸ್ಟು ಹೋಗ್ತಾಯಿದ್ದೀವಿ. ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಮಾಡಬೇಕಿತ್ತು. ಅಂದರೆ ರಿಷಿ ಬರ್ತಡೇ ಇನ್ನೇನು ಬರ್ತಾ ಇರೋದ್ರಿಂದ ಅವ್ನ ಬರ್ಡೇಗೆ ಬಟ್ಟೆ ಕೂಡ ಎಲ್ಲ ತಗೋಬೇಕಿತ್ತು. ಇಲ್ಲೇ ಪಕ್ಕದಲ್ಲೇ ಒಂದು ಸೂಪರ್ ಮಾರ್ಕೆಟ್ ಅಂತ ಅಂದ್ಬಿಟ್ಟಿತ್ತು. ಬಟ್ಟೆ ತೊಗೊಳ್ಳೋಣ ನೋಡೋಣ ಅಂದ್ಬಿಟ್ಟು ಬಂದು, ಆ ಮಾರ್ಟ್ ಅಂತೂ ತುಂಬ ದೊಡ್ಡದು. ಆದರೆ ಬಟ್ಟೆಗಳು ಯಾವುದು ಅವ್ನ ಬರ್ಡೇಗೆ ಆಗೋ ಥರ ಬಟ್ಟೆಗಳು ಯಾವುದು ಸಿಗಲಿಲ್ಲ. ಡೈಲಿ ಬೇಸ್ಗೆ ಬಟ್ಟೆಗಳಿತ್ತು. ಈ ಮಾರ್ಟಲ್ಲಂತೂ ರಿಷಿ ನಮ್ಮನ್ನು ಹೆಂಗೆ ಓಡಾಡಿಸ್ತಾ ಅಂತಂದರೆ, ಇದ್ರಲ್ಲಿ ಹತ್ತೋದು, ಎಕ್ಸ್ಲೇಟ್ರಲ್ಲಿ ಹತ್ತೋದು, ನಾವು ಈ ಕಡೆಯಿಂದ ಬರೋಷ್ಟೊತ್ತಿಗೆ ಓಡ್ ಬರೋದು, ಈ ಥರನೇ ಮಾಡ್ತಾ ಇದ್ದ. ಸ್ವಲ್ಪ ಹೊತ್ತು ಹಿಂಗೆ ಆಟ ಆಡಿಸ್ತಾ ನಾವು ಕೆಲವೊಂದಿಷ್ಟು ಐಟಮ್ನ ಬೈ ಮಾಡ್ದೋ ಇಲ್ಲಿ ಮಾರ್ಟಲ್ಲಿ. ಅಂತಂದರೆ ಮನೆಗೆ ಬೇಕಾಗಿರುವಂಥ ಥಿಂಗ್ಸ್ಗಳೆಲ್ಲ ಸ್ವಲ್ಪ ತಗೊಂಡು, ಡೆಕೋರೇಟಿವ್ ಐಟಮ್ ಮನೆಗೆ ತೊಗೊಳ್ಳೋಣ ಅಂತ ನೋಡಿದೆ. ಅಷ್ಟೊಂದು ನನಗೇನು ಅದು ಇಷ್ಟ ಆಗಲಿಲ್ಲ. ಸರಿ ಅಂತೇಳಿ ಸ್ವಲ್ಪ ಫ್ರೂಟ್ಸು ಜೊತೆಗೆ ಮನೆಗೆ ಕೆಲವೊಂದಿಷ್ಟು ಐಟಮ್ಸ್ನ ತೊಗೊಂಡು ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೋ. ಹೋಗ್ಬೇಕಾದ್ರೆ ಮತ್ತೆ ರಿಷಿ ನನಗೆ ತಿಂಡಿ ಬೇಕು ಅಂತ ನೋಡಿ ಅವ್ರ ಅಜ್ಜಿ ಮುನ್ಸ್ಕೊಂಡು ಅವ್ರ ಅಜ್ಜಿಗೆ ಏನೋ ರೇಗ್ಬಿಟ್ಟ. ಅದಕ್ಕೆ ನಾನು ಬರಲ್ಲಪ್ಪ, ನಾನು ಹೋಗ್ತೀನಿ ಹೋಗು ಬಸ್ಸಲ್ಲಿ, ನಿನ್ನಾದರೂ ಮಾಡ್ಕೋ ಬೈತೀಯ ಅಂದ್ಬಿಟ್ಟು ಅವ್ರ ಅಜ್ಜಿ ಸುಮ್ಮನೆ ರೇಗಿಸ್ತಾ ಇದ್ರು. ಸರಿ ಅಂದ್ಬಿಟ್ಟು ಬಾರಜ್ಜಿ ಅಂತ ಅಂದ್ಬಿಟ್ಟು ಅವ್ರ ಅಜ್ಜಿನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬರೋಕೆ ಹೋಗೋನೆ. ಸುಮ್ಮನೆ ನಮ್ಮ ಅತ್ತೆ ಈ ಥರ ಅವನಿಗೆ ರೇಗಿಸ್ತಾ ಇದ್ರು. ಕನ್ವಿನ್ಸ್ ಮಾಡಿ ನಮ್ಮ ಅತ್ತೆನ ಕರ್ಕೊಂಡು ಬರೋಕ್ಕೆ ಹೋದ. ಕರ್ಕೊಂಡು ಬರೋಕೆ ಹೋದಾಗ ನನಗೆ ಹಂಗೆ ತಿಂಡಿ ಬೇಕು ಅಂತ ಅಂದ್ಬಿಟ್ಟು ಮತ್ತೆ ಇದು ಮಾಡಿ, ಪೊಟ್ಯಾಟೊ ರಿಂಗ್ಸ್ ಬರುತ್ತಲ್ಲ, ಪೊಟ್ಯಾಟೊ ರಿಂಗ್ಸೇ ಅನ್ಸುತ್ತದು, ಅದನ್ನೆಲ್ಲ ತೆಗೆಸ್ಕೊಂಡು ನಾನು ಕ್ಯಾಬ್ ಬುಕ್ ಮಾಡಿದ್ದೆ ಆಲ್ರೆಡಿ. ಕ್ಯಾಬಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಅಜ್ಜಿ ಮೊಮ್ಮಗ ಬಂದರು ನೋಡಿ. ತಿಂಡಿ ಎಲ್ಲ ತೆಗೆಸ್ಕೊಂಡು ಜಗಳ ಮಾಡ್ಕೊಂಡು ಹೋಗಿತ್ತು ಅವ್ರ ಅಜ್ಜಿ. ಅವ್ರ ಅಜ್ಜಿ ಹತ್ರನೇ ಟ್ಯಾಕ್ಸ್ ಹಾಕೊಂಡು ಬಂದವನೆ. ತಿಂಡಿ ತಿಂಡಿ ತಿಂಡಿ, ಹೊರಗಡೆ ಬಂದರೆ ಇದೇನೆ ಮಕ್ಕಳೆಲ್ಲ ಮಕ್ಕಳು ಹಂಗೇನೋ, ನನ್ನ ಮಗನೇ ಹಿಂಗೆ ಅಂತ ಗೊತ್ತಿಲ್ಲ. ಇವಾಗ ಈ ಥರ ಆಯಿತು.
ಎಷ್ಟೋ ದಿನ ಎಷ್ಟಾಗ್ಬಿಡುತ್ತೆ.
<laughs>
ಈಗ ಸ್ಟ್ರಾಬೆರಿ ಸೀಸನ್ ಬಿಟ್ಟಿದ್ದಾರೆ.
ಇವ್ರ ಜೊತೆ ಸೇರ್ಕೊಂಡು ನಾವ್ ಏನೇನೆಲ್ಲ ತಿನ್ಬೇಕು ನೋಡಿ ಕರ್ಮಕಾಂಡ.
ಈಗ ಸ್ಟ್ರಾಬೆರಿ ಬಿಟ್ಟವ್ರ ರಿಷಿ?
ರೈನಿ ಸೀಸನ್ ಅಲ್ವಾ ಈಗ? ರೈನಿ ಸೀಸನ್ ಅಲ್ಲಿ ಸ್ಟ್ರಾಬೆರಿ ಬಿಡ್ತಾರೆ.
ರೈನಿ ಸೀಸನ್ ಇವಾಗ, ವಿಂಟರ್ ಅಲ್ವಾ? ವಿಂಟರ್ ಇವಾಗ.
ವಿಂಟರ್ ಅಂದ್ರೆ?
ವಿಂಟರ್ ಅಂದ್ರೆ ಚಳಿಗಾಲ ಅಲ್ವಾ? ಹಾ, ನಿಮ್ಮ ಅಜ್ಜಿಗೆ ಏನ್ ತಿನ್ನಿಸ್ತಿದ್ಯಾ?
ಕರ್ಮಕಾಂಡ.
ಹಾ, ನೀನ್ ಅರ್ಧಂಬರ್ಧ ತಿಂದಿ ತಿಂದಿ ಕೊಟ್ಟವಳೆ, ನಿಮ್ಮ ಅಜ್ಜಿಗೆ ತಿನ್ಸು.
ನಾನು ಸ್ಟ್ರಾಬೆರಿ ಬಿಸಾಕಿರ್ತೀನಲ್ಲ.
ಚೆನ್ನಾಗೈತೆ ಸ್ಟ್ರಾಬೆರಿ. ಸ್ವೀಟ್ ಅಲ್ವಾ ಪಾಪು? ಚೆನ್ನಾಗಿಲ್ವಾ? ನೋಡಿದ್ರಿ ಅಲ್ವಾ ಅಜ್ಜಿ ಮಗನ ಕಾನ್ವರ್ಸೇಷನ್ನು. ಇವಾಗ ಅಲ್ಲಿ ಬಟ್ಟೆ ಸಿಕ್ಕಿಲ್ಲ. ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದು ABC mart ಅಂತಿದೆ, ಮಕ್ಕಳದು ಕಂಪ್ಲೀಟು ಬಟ್ಟೆಗಳೆಲ್ಲನೂ ಸಿಗುತ್ತೆ, ಥಿಂಗ್ಸ್ ಎಲ್ಲ ಪ್ರತಿಯೊಂದು ಸಿಗುತ್ತೆ. ರಿಷಿಗೆ ಹಾಗೆ ಇಲ್ಲ, ಅವ್ರ ಅಜ್ಜಿ ಬಟ್ಟೆ ಕೊಡ್ಸಿದ್ರು, ಜೊತೆಗೆ ನಾನು ತೊಗೊಂಡೆ, ನಮ್ಮ ಅಮ್ಮನೂ ಕೊಡಿಸಿದ್ರು. ಇಲ್ಲಿ ಬಟ್ಟೆ, ಶೂಸು ಅದೆಲ್ಲನೂ ಶಾಪಿಂಗ್ ಮಾಡಿಕೊಂಡು ಹಾಗೆ ಸುಸ್ತಾಗಿ ಹೋಗಿ ತಲೆಲ್ಲ ಓಡಾಡಿ, ಸರಿ ಒಂದೊಂದು ಜ್ಯೂಸ್ ಕುಡ್ಕೊಂಡು ಹೋಗೋಣ ಮನೆಗೆ ಅಂದ್ಬಿಟ್ಟು ಇವಾಗ ನೋಡ್ತಾ ಇರ್ಬೋದು ಜ್ಯೂಸ್ ಕುಡಿತಾ ಇದ್ದೀವಿ. ಅಯ್ಯ, ಇನ್ನ ಲೇಟು ಲೇಟು. ಹಣ್ಣನ್ ಬುಟ್ಟಿನಾ? ರಿಷಿಯಲ್ಲಿ ಅಜ್ಜಿ ಹಣ್ಣನ್ ಬುಟ್ಟಿ ತಂದೈತಿ.
ನಂಗೂ ಗೊತ್ತು, ಸುಮ್ಮನೆ ಕುತ್ಕೊತೀನಿ.
ಅವನೇ ನೋಡಿದ್ನಾ? ಚೆನ್ನಾಯ್ತು.
ಲಿಮ್ಕ ಕುಡಿಲ್ಲ ಅಜ್ಜಿ?
ನಂಗೊಂದೆರಡು ಕೊಡೋ ಲಿಮ್ಕ. ಹಾಂ, ಬಸ್ಸಲ್ಲಿ ಹೋಗಿದ್ದು, ಬಸ್ಸಲ್ಲಿ ಆಟೋ ಮಾಡ್ಕೊಂಡು ಕಾರ್ ಮಾಡ್ಕೊಂಡು ಹೋಗಿದ್ದು. ಕುಡಿಯಯ್ಯಪ್ಪ. ಇಲ್ಲ, ನವೀನ ಬಂದಿರಲಿಲ್ಲ. ಫ್ರೆಂಡ್ಸ್ ನೋಡಿ, ನಮ್ಮ ಆಂಟಿ ಪಕ್ಕದ ಮನೆಯವ್ರ ಪಾಪುದು ಬರ್ತಡೇ ಆಗಿತ್ತು ಅಂದ್ಬಿಟ್ಟು ಅವರಿಗೆ ಏನು ಕೊಟ್ಟಿಲ್ಲ ಅಂದ್ಬಿಟ್ಟು ಟೀ ಶರ್ಟು ಪ್ಯಾಂಟು ತೊಗೊಂಡವ್ರ ಪಾಪುಗೆ.
ದೀಪ ಇಲ್ವಾ?
ಅವ್ರ ಪಾಪ ಕೊಡು ರಿಷ್. ಇಲ್ವಾ? ಸರಿ ಆಯ್ತು, ಕೂಚೋ ಕರೆಕ್ಟಾಗಿ ಹಿಂದೂ ಕೂಚೋ. ನಾವು ಹೋಗಿದ್ದು ಆಸ್ಪತ್ರೆಗೆ. ಆಸ್ಪತ್ರೆಗೆ ಹೋಗಿ ಏನೇನು ಮಾಡ್ಕೊಂಡು ಬಂದಿದ್ದೀವಿ ಅಂದರೆ ಎಲ್ಲ ಒಂದು 15,000 ಖರ್ಚಾಯ್ತಾ ಇಬ್ಬರಿಂದ? ಇಬ್ಬರಿಂದ ಒಂದು 15,000 ಖರ್ಚಾಯ್ತೆ ಫ್ರೆಂಡ್ಸ್. ಸುಮ್ಮನೆ ಹೋಗಿದ್ದು ಆಸ್ಪತ್ರೆಗೆ ಅಂತ ಹೋಗಿ ಏನೇನೆಲ್ಲ ಶಾಪ್ ಮಾಡ್ಕೊಂಡು ಆಸ್ಪತ್ರೆ 2,000 ಖರ್ಚು, ಎಕ್ಸ್ಟ್ರಾ ಖರ್ಚು ಇಷ್ಟಾಯಿತು. ನೋಡಿ, ಹೇರ್ ಆಯಿಲು ತಗೊಂಡೆ ಮಾಡಿ.
ನಂದಾದು.
ಇಂದು ಕೂಚೋ ಮಗನೆ.
ನಾನು.
ಇದೊಂದು ತಗೊಂಡೆ, ಲಿಕ್ ಇದು ಹಾಕಕ್ಕೆ, ಇದು ಹ್ಯಾಂಡ್ ವಾಶ್ ಹಾಕಕ್ಕೆ. ರಿಷಿಗೊಂದು ಫ್ರೆಂಚ್ ಫ್ರೈಸು, ಆಂಟಿರ್ಗೊಂದು ಫ್ರೆಂಚ್ ಫ್ರೈಸು.
ಇದ್ರಲ್ಲಿ ಕೇಜ್ ಎಲ್ಲ ಹಾಕ್ಬಿಟ್ಟು ಇದು
ಗಲೀಜಾಗಲ್ಲ ಒಳಗೆ ಫ್ರಿಜ್ಜಲ್ಲಿ.
ನೀಟಾಗಿರುತ್ತೆ ಅಂತ. ಸರ್ಪ್ ನೀ ಇದು ಡಿಶ್ ವಾಷರ್ ನೀರೆಲ್ಲ ಗಲೀಜಾಗ್ಬಿಡುತ್ತಲ್ಲ,
ಚೆನ್ನಾಗೈತೆ ತಾನೇ?
ಅದಕ್ಕೆ ಒಂದು ತಗೊಳ್ಳಿ ಅಂತಂದಿದ್ದು ನಾನು.
ಪ್ಲೇಟ್ ತಗೊಳ್ಳೋ ಒಂದಿನ
ಅದು ಕವರನ್ನು ಬಿಚ್ಚು ಮಗನೆ.
ಪ್ಲೇಟ್ ಹೊಡೆದಾಕ್ಬಿಟ್ಟೆ ನಿನ್ ದಮ್ಮಯ್ಯ ಅಂತೀನಿ.
ಹೊರಬೇಡ.
ಇದೆಲ್ಲ ಸೂಪರ್ ಮಾರ್ಕೆಟಲ್ಲಿ ಶಾಪಿಂಗ್ ಮಾಡಿದ್ವಲ್ಲ ಅದು. ನೋಡೋಕೆ ಸ್ವಲ್ಪನೇ ಅಂತ ಅನ್ನಿಸ್ತು.
ಇರು ಇರು, ಇರು, ಒಂದು
ಇಬ್ಬರಿಂದ 4,500 ಆಯ್ತಾ? ಇಬ್ಬರಿಂದ 4,000 ಆಯ್ತಾ?
ಅಜ್ಜಿ ಬೇಡ ನೀನು.
ಇಬ್ಬರಿಂದ 4,000 ಆಯಿತು ಸೂಪರ್ ಮಾರ್ಕೆಟಲ್ಲಿ.
ಬೇಡ ಅಜ್ಜಿ.
ಏ ಕತ್ರಕ್ ಕಳ್ತಾ ಬೇಡ, ಬಾರೋ.
ಎರಡು ಪ್ಯಾಂಟ್ ತೊಗೊಂಡೆ ನಾನು.
ಬ್ಯಾಗ್ ಬೇಕು
ಅದೆರಡು ಪ್ಯಾಂಟು ಸಣ್ಣ ಪುಟ್ಟ ಕಟ್ ಮಾಡಿ ಫ್ರೆಂಡ್ಸ್.
ಅಮ್ಮಗೆ. ಕಟ್ ಮಾಡ್ಬೇಡ ಕಣವ, ಇಡು, ನಾನೊಂದು
ನೋಡಿ,
ಬಲೆ.
ಬಾಟ್ಲ ತಂದು ಹಾಕತ್ತೀನಿ.
ಇದು ತುಪ್ಪ ಹಾಕೋದು ಅಂದ್ಬಿಟ್ಟು ಇಬ್ಬರು ಒಂದೊಂದು ತೊಗೊಂಡು, ಬೈ ಒನ್ ಗೆಟ್ ಒನ್ ಇತ್ತು, ತೊಗೊಂಡು.
ಅಮ್ಮ, ಹಿಂಗೆ ಬಿಚ್ಚೋದು.
ಚೆನ್ನಾಯ್ತಲ್ಲ ಇದು, ತುಪ್ಪ ಹಾಕಿಡಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದೀವಿ.
ಬಲೆ ನಾನೇ ಕಿತ್ತಾಕೋದು. ಫ್ರೆಂಡ್ಸ್, ನಾನೇ ಬಲೆ ಬಲೆ ಎಲ್ಲ.
ಅಯ್ಯ ಅಮ್ಮ, ಹ್ಯಾಂಡ್ ವಾಶ್ ಅದು ಮಡ್ಗೋ.
ಅಮ್ಮ,
ಇದೆಲ್ಲ ಬಂದು ABC ಮಾರ್ಟಲ್ಲಿ ಶಾಪ್ ಮಾಡಿದ ಬಟ್ಟೆ, ಸ್ಲಿಪ್ಪರ್ ಎಲ್ಲ.
ಹ್ಯಾಂಡ್ ಹಾಕ್ಲಾ? ಅಮ್ಮ, ಹ್ಯಾಂಡ್ ಹಾಕ್ಲಾ?
ರಿಷಿ, ಸುಮ್ಮನಿರೋ ಸ್ವಲ್ಪ.
ಇರಿ ಇರಿ, ಓಪನ್ ಮಾಡಬೇಡ, ಮಡ್ಚಿಡಕ್ಕಲ್ಲ ಮತ್ತದು. ಇದು ನೋಡಿ, ರಿಷಿಯವರ ಅಜ್ಜಿ ಕೊಡಿಸಿರೋದು ಅವನಿಗೆ ಬರ್ತಡೆಗೆ ಅಂದ್ಬಿಟ್ಟು ABC ಮಾರ್ಟಲ್ಲಿ.
ಅಜ್ಜಿ, ನಂಗೆ ಅದು. ಅಜ್ಜಿ,
ಅದು ಹಾಕ್ತೀನಿ ಕಣವ.
ನಂದು.
ನಿಂದಲ್ಲ ಐತಿ ಬರ್ತಡೇ ಡ್ರೆಸ್.
ಇದೇನು ಎಣ್ಣೆ ಪುಟ್ಕೊಳಕೇನು?
ಹ್ಞೂ ಲಿಕ್ವಿಡ್ ಹಾಕೊಳಕ್ಕೆ.
ಎಣ್ಣೆ.
ಐಸ್ ಕ್ರೀಮ್ ಕನ್ಗೋಯ್ತೈತಾ?
ಕರ್ಗೋಯ್ತಾಯ್ತು ನೋಡಿ, ತಿನ್ಕೊಳ್ರಿ ಇಲ್ಲೇ.
ಹ್ಞೂ.
ತಿನ್ಕೊಳ್ರಿ.
ಇದು ಅವ್ರ ಅಜ್ಜಿ ಕೊಡ್ಸಿರೋದು, ನಾನು ಕೊಡ್ಸಿರೋದು ಒಂದೈತೆ. ನಮ್ಮಮ್ಮ ಅವನ ಜೊತೆ ಕೊಡಿಸ್ತಾರೆ, ಇನ್ನೂ ಕೊಡಿಸಿಲ್ಲ. ಇದು ನೋಡಿ, ನಾನು ಕೊಡಿಸಿರೋದು ಶರ್ಟು ಜೊತೆಗೆ ಜೀನ್ಸ್ ಪ್ಯಾಂಟ್ ರಿಷಿಗೆ.
ಅಜ್ಜಿ, ಅಜ್ಜಿ,
ಇದು ನೋಡಿ, ಶೂ ಅವ್ರ ಅತ್ತೆ ಕೊಡಿಸಿರೋದು ಅವ್ನ ಬರ್ತಡೆಗೆ.
ಇಲ್ಲಿ ನೋಡಿ, ನಂಗೆ ಬರ್ತೀನಿ ಹೀರೋ.
ಹೀರೋನಾ? ಹೀರೋನೇ ನೀನು ರಿಷಿ, ನೀನು ಹೀರೋನೇ. ತೀಟೆ ಅಂದರೆ ತೀಟೆ ಫ್ರೆಂಡ್ಸ್, ಇವನ್ನ ಕರ್ಕೊಂಡು ಎಲ್ಲೂ ಹೋಗಕ್ಕಲ್ಲ ಯಪ್ಪ.
ಅಮ್ಮ, ಬರ್ತಿರಲ್ಲ ಆನಿಂದು.
ಇದೆಲ್ಲ ನಾನು ತೊಗೊಂಡಂಥ ಐಟಮ್ಸು.
ಆಯ್ತದೆ, ಸಾಕು, ಕರೆಕ್ಟಾಗಿ ಅವೇ ಕಣ.
ಇವಾಗ ಬಂದು ಇಲ್ಲಿ ತುಪ್ಪನ ಬಾಕ್ಸಲ್ಲಿತ್ತು, ಬಿಸಿ ಇಟ್ಟಿದ್ದೀನಿ. ಯಾಕೆ ಅಂದರೆ ನಮ್ಮನೇಲಿ ತುಪ್ಪ ಖಾಲಿಯಾಗಿತ್ತು. ನಮ್ಮ ಅತ್ತೆಯವ್ರ ಮನೇಲಿ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಒಂದು ಬಾಕ್ಸಲ್ಲಿ ತೆಗ್ದಿಟ್ಟಿದ್ರು ಪಾಪುಗೆ ಅಂತೇಳಿ. ಅದನ್ನು ಬಿಸಿ ಇಟ್ಟೆ, ಅದು ಗಟ್ಟಿ ಹಾಗೆ ಇತ್ತು ತುಪ್ಪ. ಸ್ವಲ್ಪ ಬಿಸಿ ಇಟ್ಬಿಟ್ಟು ಅವ್ರಿಗೆ ಸ್ವಲ್ಪ ಇಟ್ಬಿಟ್ಟು ತುಪ್ಪನ ನಾನು ಸ್ವಲ್ಪ ತೊಗೊಳ್ಳೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅತ್ತೆ ಒಂದೊಂದು ಐಟಮ್ಸ್ ಎಲ್ಲನೂ ತೆಗ್ದು ಇಡ್ತಾಯಿದ್ರು. ಇವತ್ತಿನ ವ್ಲಾಗ್ ಈ ಥರ ಇತ್ತು. ಇವತ್ತಿನ ಕಂಪ್ಲೀಟ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತುಪ್ಪನ ಅತ್ತೆಗೂ ಕೂಡ ತೆಗೆದಿಟ್ಟು ನಾನು ಸ್ವಲ್ಪ ಬಾಕ್ಸಿಗೆ ತೊಗೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಇದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಯಾರನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.